ನಾಲ್ಕು ಆಯ್ತು ಆಲ್ರೆಡಿ. ಆಗಿದ್ದಲ್ಲ, ಅದಕ್ಕೆ ಹತ್ತಾಕಿದೆ.
ಎಷ್ಟು ಅವರು? ಒಂದು ಒಂಬತ್ತು, ಹತ್ತು, ಹನ್ನೊಂದು, ಮೂರು ಅವರ್ ಅಣ್ಣ ಟೋಟಲ್ ತ್ರೀ ಅವರ್ಸ್ ಅಲ್ಲ?
ನಾಲ್ಕು ಆಯ್ತು ಆಲ್ರೆಡಿ. ಆಗಿದ್ದಲ್ಲ, ಅದಕ್ಕೆ ಹತ್ತಾಕಿದೆ.
ಎಷ್ಟು ಅವರು? ಒಂದು ಒಂಬತ್ತು, ಹತ್ತು, ಹನ್ನೊಂದು, ಮೂರು ಅವರ್ ಅಣ್ಣ ಟೋಟಲ್ ತ್ರೀ ಅವರ್ಸ್ ಅಲ್ಲ?
ಇಮಿಡಿಯೇಟ್ ಹಾಕೊಂಡು ಎರಡು ನಿಮಿಷ ಕಟ್ಕೊಡೋದು.
ಹಾಕೊಂಬಿಟ್ರೆ ಸೈಡ್ಗೆ.
ಇವತ್ತು ಬೆಳಗ್ಗೆ ನಮಗೆ ಡಿ ಸಿ ಆಫೀಸಿಂದ ಒಂದು ಕಂಟ್ರೋಲ್ ರೂಮ್ಗೆ ಮಾಹಿತಿ ಬಂದಿದೆ ದಟ್ ಅವರಿಗೆ ಒಂದು ಬಾಂಬ್ ಥ್ರೆಟ್ ಇಮೇಲ್ ಒಂದು ಬಂದಿದೆ ಅಂತ. ಮಾಹಿತಿ ಬಂದ ತಕ್ಷಣ ನಾವು ಡಿ ಎ ಆರಿಂದ ಬಾಂಬ್ ಆ್ಯಂಟಿ ಸ್ಯಾಬೋಟೇಜ್ ಟೀಮನ್ನು, ಎ ಎಸ್ ಸಿ ಟೀಮನ್ನು ಇಮಿಡಿಯೇಟಾಗಿ ಕಳಿಸಿದ್ದೀವಿ. ಜೊತೆಗೆ ಬಾಂಬ್ ಡಿಟೆಕ್ಷನ್, ಎಕ್ಸ್ಪ್ಲೋಸಿವ್ಸ್ ಡಿಟೆಕ್ಷನ್ ಮಾಡುವಂಥ ಡಾಗ್ನು ಅನ್ನು ಕಳಿಸಿದ್ದೀವಿ. ಸೊ ಅದು ಬಂದಾದ ಮೇಲೆ ಎಲ್ಲ ಇಡೀ ಡಿಸ್ಟ್ರಿಕ್ಟ್, ಇಲ್ಲಿ ಇಡೀ ಡಿ ಸಿ ಆಫೀಸು ಮತ್ತು ಸುತ್ತಮುತ್ತ ಇರುವ ಮಿಕ್ಕಿದ ಗೌರ್ಮೆಂಟ್ ಆಫೀಸ್ಗಳನ್ನು ಎಲ್ಲನೂ ಸೂಕ್ಷ್ಮವಾಗಿ ಚೆಕ್ ಮಾಡಲಾಗಿದೆ. ಸದ್ಯಕ್ಕೆ ನಮಗೆ ಯಾವ ಅಂಥದ್ದು ಯಾವುದು ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ ಆಗಲಿ, ಬೇರೆ ಥರ ಇಶ್ಯೂ ಆಗಲಿ ಕಂಡು ಬಂದಿಲ್ಲ. ಚೆಕ್ ಮಾಡಿದಾದ ಮೇಲೆ ಈಗ ನಾವು ಮೊದಲ ಅಧಿಕಾರಿಗಳನ್ನು ಒಳಗೆ ಬಿಡ್ತಾ ಇದ್ದೀವಿ. ಸೊ ಅವರು ಹೋಗಿ ಅವರವ್ರ ಜಾಗಕ್ಕೆ ಹೋದ ಮೇಲೆ ಮಿಕ್ಕಿದ ಸಾರ್ವಜನಿಕರನ್ನು ಇಲ್ಲಿಗೆ ಬಿಡ್ತೀವಿ. ಈಗ ಸದ್ಯಕ್ಕೆ ನಾವು ಡೋರ್ ಮೆಟಲ್ ಡೋರ್ ಹತ್ರ ಡಿ ಎಫ್ ಎಮ್ ಡಿ ಮತ್ತು ಹೆಚ್ ಎಮ್ ಡಿ, ಅಂದರೆ ಡೋರ್ ಫ್ರೇಮ್ ಮೆಟಲ್ ಡಿಟೆಕ್ಟರ್ ಮತ್ತು hand held metal detector use ಮಾಡಿ ಎಲ್ಲರನ್ನೂ ಫ್ರಿಸ್ಕಿಂಗ್ ಮಾಡಿ ಒಳಗೆ ಬಿಡ್ತಾ ಇದ್ದೀವಿ. ಸೊ ಇವತ್ತು ಹೈ ಅಲರ್ಟಲ್ಲಿ ಇರ್ತೀವಿ. ಇದು ಇವತ್ತು ಅದಾದ ಮೇಲೆ ನಾವು ಒಂದು ಸೆಕ್ಯೂರಿಟಿ ಆಡಿಟ್ ಮಾಡಿ ಡಿ ಸಿ ಅವರಿಗೂ ಸಹ ಒಂದು ಮಾಹಿತಿ ಕೊಡ್ತೀವಿ, ಏನೇನು ಅವರು ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು ಇಲ್ಲಿ ಸೆಕ್ಯೂರಿಟಿ ಪರ್ಪಸ್ ಅನ್ನೋದು. ಆಮೇಲೆ ಇವರು ಒಂದು ಇವರಿಂದ ಒಂದು ಕಂಪ್ಲೇಂಟ್ ತೊಗೊಂಡು ನಾವು ಒಂದು ಎಫ್ ಐ ಆರ್ ಮಾಡಿ ಈ ಫೆ ಮೇಲ್ ಬಗ್ಗೆ ಕೂಲಂಕುಷವಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅದನ್ನು ಕಳಿಸಿರುವ ಅಕ್ಯೂಸ್ಡನ್ನು ಆದಷ್ಟು ಬೇಗ ಸೆಕ್ಯೂರ್ ಮಾಡಿ ನಾವು ಮಿಕ್ಕಿದ ಕೆಲಸ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡಲಾಗುತ್ತೆ.
ಎಷ್ಟು ಗಂಟೆಗೆ ಮೇಲ್ ಬಂತು, ಯಾರಿಗೆ ಬಂತು ಅಂತ?
ಸೊ ಡಿ ಸಿ ಅವರ ಇಮೇಲ್ಗೆ ಬಂದಿದೆ ಅಂತ ಮಾಹಿತಿ. ಅದು ಈಗ ಕಂಪ್ಲೇಂಟಲ್ಲಿ ಅವರು ಏನು ಕೊಡ್ತಾರ, ಯಾವ ಸಿಸ್ಟಮ್ಗೆ ಮೇಲ್ ಬಂದಿದೆ, ಇದೆಲ್ಲ ನಾವು ಚೆಕ್ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ.